ಅಲ್ಲ, ರವ್ವ ಬಂದ್ಬಿಟ್ಟು ರಮೇಶನ ಒಬ್ಬನೇ ಕರ್ಕ ಹೊಂಟೋದ್ಲಲ್ಲ. ನಮ್ಮವ್ವ ಹಾಳಾದವಳು ಬತ್ತೀನಿ ಅಂತ ಬರ್ದನೆ ಇಲ್ಲಿ ಗಟ್ಟ ಏನ್ ಮಾಡ್ತಿದ್ದಳು? ಅವನಿಗಿಂತ ಮೊದಲು ನಿನ್ನೆ ಕರ್ಕ ಹೋಯ್ತೀನಿ ಕಣ್ ಮಗ ಅಂತ ಅಂದ್ಬಿಟ್ಟವಳು. ಬರೀ ಬಾಯಿ ಮಾತ್ಕೆ ಅಷ್ಟೇಯ, ಏನು ಪ್ರಯೋಜನ ಇಲ್ಲ ನಮ್ಮವ್ವ. ಯಾಕಂಗ ಆಡ್ತಿದ್ದಳು? ಒಂದ್ 50,000 ಜೋಡಿಸ್ಕೊಂಡು ಬಂದು ಬಿಡ್ಸ್ಕೋಕಾಯ್ಕಿಲ್ವಾ? ಅವ್ನು ನೋಡ್ರಿ ಹೋಗೇ ಬಿಟ್ಟ. ಹಾ, ಬತ್ತೀನಿ ಕಣ್ ಮೀನು, ಹೋಗಿದ್ ಬತ್ತೀನಿ ಆದಷ್ಟು ಜಲ್ದಿಯಾ ಅಂತ. ಅವುಗಿವು ಏನಾದ್ರು ಇನ್ನೊಂದ್ಸಲ ಬಂದ್ಗಿಂದ್ರೆ ತಲೆ ಕೆಡ್ಸ್ಕೊಬೇಡ, ರಮೇಶನ್ ಕೈ ದುಡ್ಡು ಇಸ್ಕೊಂಡು ಬಿಡ್ಸ್ಕೋ, ಬಾ ಬೇಲ್ ತಕೊಳಕ್ಕೆ ಅಂತ ಹೇಳ್ತೀನಿ. ಸುಮ್ಮನೆ ಸಾಲ ಸೋಲ ಏನು ಮಾಡಕ್ ಮಾಡ್ಕೊಳಕ್ ಹೋದಳು? ಇಷ್ಟು ದಿವಸ ಆಗಿದ್ರೆ ಹೆಂಗಿರು ಬಿಡ್ಸ್ಕೊಂಡಿಲ್ಲ. ಏನೋ 4-5 ದಿವಸ ತಡ್ಕೊಬಿಟ್ಟು ಹೆಂಗೋ ಮಾಡಿದ್ರೆ ಆಯ್ತದೆ. ಏನೇನು ಮಾಡಕತ್ತದು? ಓ, ಅವ್ರಟ್ಟೆಲ್ಲ ಸರಿ ಕಣಪ್ಪ. ಕಂಪ್ಲೇಂಟ್ ಕೊಡೋರು ಅವರೇ, ಬಿಡ್ಸ್ಕೋಗೋರು ಅವರೇ. ನಾನು ಕಂಡಿಲ್ಲ ಕಣಪ್ಪ ಇಂಥವ್ರನ್ನ. ಕಂಪ್ಲೇಂಟ್ ಕೊಡೋದು ಅವ್ರ ಅಮ್ಮನಂತೆ, ಬಿಡ್ಸ್ಕೋಗೋದವ್ರು ಅವ್ನಂತೆ, ಬಂದು ನೋಡೋದವ್ರು ಅಣ್ಣ ತಂದಿರಂತೆ. ಉಫ್, ಇಂಥವ್ರು ನಾನು ಎಲ್ಲೂ ನೋಡಿದ್ದಿಲ್ಲ. ದರ್ದು ನನ್ನ ಹಾಟ್ಕಾಳ್ಗಿತ್ತಿ ಈ ಬಂಗುಕ್ಕೆ ದ್ಯಾತಿ ಕಂಪ್ಲೇಂಟ್ ಕೊಡ್ಬೇಕಾಯ್ತು. ಹೆಂಗಾರು ತಪ್ಪಿಸ್ಕೊ ಹೋಗೋದಂದ್ರೆ ಯಾಳಾಗ ಪೊಲೀಸ್ಗಳ ಕಾಟ ಬೇರೆ. ಎತ್ತಾಗ ಹೋಗೋಕ್ಕೂ ದಾರಿ ಮಾಡ್ಕೊಡಕ್ಕಿಲ್ಲ. ಎತ್ತಾಗಂತ ನಾನು ಹೋಗನೆ, ಎಲ್ಲಿ ಹೋಗೋಕ್ಕೂ ದಾರಿ ಮಾಡ್ಕೊಡಕ್ಕಿಲ್ಲ. ಬರೀ ಇದೆ, ಬರೀ ನನ್ನ ಮೇಲೆ ನನ್ನ ಮೇಲೆ ನನ್ನ ಮೇಲೆ. ಏನು ಇಲ್ಲ, ಗೋಡೆಗೆ ಕಿವಿಗೆ, ಗೋಡೆಗೆಲ್ಲ ಕಿವಿ ಕಣ್ಣವೆ ಕಣಪ್ಪ. ಒಂದು ಕಿಟಕಿ ಬೇಕಾದ್ರೆ ಇಲ್ಲಿ ನಿಂತ್ಕೊಂಡು ಮಾತಾಡ್ತೀನಲ್ಲ, ಈ ಕಂಬಿ ಇತ್ಕೋಬೇಕಾದ್ರೆ ಕಣ್ಣಿರ್ತದೆ, ಇಲ್ಲ ಕ್ಯಾಮ್ರಾ ಇರ್ತದೆ, ಇಲ್ಲ ಕಿವಿ ಇರ್ತದೆ. ಮುಂಡೆವು ಆ ಮುಂಡೆವು ಹೆಂಗೆ ಗೊತ್ತಾದದ ಕಾಣೆಯ, ನಾನಂತೂ ಕಂಡಿಲ್ಲ. ಉಫ್, ನನಗಂತೂ ಸಾಕು ಸಾಕಾಗೋಯ್ತದೆ ಇವ್ರ ಜೊತೆಗೆ ಹಾಡಿ ಹಾಡಿ. ಎತ್ತಾಗಂತ ಹಾಡನೆ ನಾನು, ಎತ್ತಾಗ ಹಾಡನೆ ಹೇಳು. ಸುಮ್ಮನೆ ಆತಗಿ ನನಗಂತೂ ಸಾಕು ಸಾಕಾಗೋಯ್ತು ಇವ್ರ ಜೊತೆಗೆಲ್ಲ ಹಾಡಿ. ದರ್ದ ನಾನು ಮುಂಡೆವ, ದರ್ದ ಮುಂಡೆವ, ಹೆಕ್ತಿಗೆ ಬೆಂಕಿ ಹಾಕ. ಏನು ಮಾಡೋಣ ಈಗ? ನನಗೆ ಒಬ್ಳಿಗೆ ಇಲ್ಲಿ ಇರಾಕಾಯ್ತಿಲ್ಲ. ಏನೋ ಸಮಾಧಾನದಿದ್ದೆ, ನಾನು ಒಬ್ಳು ಬಂದಿದ್ದಾನೆ ಜೈಲ್ಗೆ, ಹೆಂಗಿರೋ ಅವನು ಕಂಬಿ ಎನಿಸ್ತಾ ಇಲ್ವಾ ಅಂತ ಹೆಂಗೋ ಸಮಾಧಾನ ಪಟ್ಕೊಂಡಿದ್ದೆ. ಈಗ ಅವನು ಹೊಂಟೋದ, ನಾನು ಒಬ್ಳೆಯೇ, ನನಗೆ ಅವಣೆ ಬರೇ. ಬಂದವಳು ಅವರಮ್ಮ ಕಂಪ್ಲೇಂಟ್ ಕೊಟ್ಟವಳು, ಅವರಮ್ಮ ಹೊಡೆದಿದ್ದ ಅವರಮ್ಮನಿಗೆ. ನನ್ನೇನಕ್ಕಿಲ್ಲಿ ಮಧ್ಯದಲ್ಲಿ ಯಾಕೆ ಕೂತಿದ್ದರು? ನನ್ನ ಜೊತೆ ಮಜಾ ಮಾಡಿದ್ದು ಅವನು, ಅವನೇ ಹೋಗವನೇ ಮನೆ ಬಿಟ್ಬಿಟ್ಟು, ಜೈಲು ಬಿಟ್ಬಿಟ್ಟು ಮನೆಗೆ. ಈಗ ನಾನು ಒಬ್ಳೆ ಇಲ್ಲಿ ಕಂಬಿ ಎಣಿಸ್ತಾ ಕೂತೀನಿ. ನನಗೆ ಎಷ್ಟು ಉರಿಯಕ್ಕಿಲ್ಲ ಮೈಯೆಲ್ಲವ. ಥೂ, ಸಿಕ್ಬಿಟ್ರೆ ಮಾತ್ರ ಅವನ್ನ ಹಂಗೆ ಸರಿಯಾಗಿ ಕೆಲಸ ಮಾಡ್ಬಿಡ್ತೀನಿ ಅವನಿಗೆ. ದರ್ದ ನಾನು ಹಾಟ್ಕೊಳ್ಳೆ. ಅಲ್ಲ ರಮೇಶ, ಏನು ಮೀನು ಬರ್ತೀನಿ ಕಣ್ ಮೀನು, ಏನು ಬುಲ್ಲಾಟಿ ಹೆಂಗೆ ಆಡ್ತಾನೆ ದರ್ದ ನಾನು ಹಾಟ್ಕೊಳ. ಅಲ್ಲ ರೋಗ ಅವನೊಬ್ಬ ಹೊಂಟೋದ್ನಲ್ಲ, ನನ್ನ ಮೇಲೆ ಪ್ರೀತಿ ಇದ್ದಿದ್ರೆ ಅವನು ಒಬ್ಬ ಮೀನನ್ನುವೇ ಬಿಡ್ಸ್ಕವ, ಇಬ್ರು ಜೊತೆಗೆ ಹೋಯ್ತೀವಿ ಅಂತ ಅಂದವನು. ಅವನಿಗೆ ಅವನೇ ಹೋಗೋದು ಆತರ ಆಗಿತ್ತಲ್ಲ ಇಲ್ಲಿಂದ. ಏನೋ ನನ್ನ ಬರೀ ಬಳಸ್ಕೊಂಡ ಅವನು. ಸರಿಯಾಗಿ ಮಾಡ್ತೀನಿ ಅವ್ನಿಗೆ ಹೋದ್ಮೇಲೆ. ಈಗೆಲ್ಲ ಇರೋದು ಹೋಗ್ಲಿ, ಇನ್ನು ಈ ಮೀನ ಏನು ಎಂತೇವಳು ಅಂತ ತೋರಿಸ್ತೀನಿ ಅವ್ರಿಗೆ ಸರಿಯಾಗಿ. ಏನು ಮೀನ ಅಂದ್ರೇನು ಸುಮ್ಮನೆ ಅನ್ಕೊಬಿಟ್ಟಿದ್ದಾರೆ? ಹಾಂ, ಸುಮ್ಮನೆ ಅಂತವ? ಈ ಮೀನ ಅಂದರೆ ಸರಿಯಾಗಿ ಇರ್ತದೆ. ಮಾಡ್ತೀನಿ ತರದ ನನ್ನ ಹಟ್ಗಳನ್ಗೆ. ಏನಂಗ್ ನಿಂತ್ಕೊಂಡು ವಟ ವಟ ಅಂತಿದ್ಯಾ ನೀನು ಇಲ್ಲಿ? ಅಲ್ಲ ಕಣ್ ಪೊಲೀಸರೇ, ಹಾ, ಅಲ್ಲ, ನನ್ನ ಜೊತೆಗೆ ರಮೇಶ ಬಂದ ತಾನೆ, ಅವ್ನ ಹೆಂಗ್ ಮನೆ ಕಳ್ಸಿದ್ರಿ ನೀವು? ನನ್ ಮಾತ್ರ ಇರ್ಸ್ಕೊ ಕೂತಿದ್ದೀರಿ. ಓ, ನೀವು ಬೇಕು ಬೇಕು ಅಂತ ಮಾಡ್ತಿದ್ರು ಮಾಡ್ತಿರೋದಕ್ಕಂತ ತಕೊಳ್ಳಿ. ನೀವು ಬೇಕು ಅಂತಾನೆ ನನ್ನ ಇಲ್ಲಿ ಇರ್ಸ್ಕೊಂಡಿದ್ದೀರಿ. ಮೊದಲೇ ಏನೋ ನಿಮ್ಗೆಲ್ಲ ಏನೋ ಮಾಡ್ಬಿಟ್ಟಿನಿ, ನಂಗೆ ನನ್ ಕಂಡ್ರೆ ಆಯ್ಕಿಲ್ಲ ನಿಮ್ಗೆಲ್ಲವ. ಅದಕ್ಕೆ ಇಲ್ಲೇ ಇರ್ಲಿ, ಇಲ್ಲೇ ಕೊಳಿಲಿ ಇವಳು ಅನ್ಬಿಟ್ಟು ಇಲ್ಲೇ ಇರ್ಸ್ಕೊ ಕೂತಿದ್ದೀರಿ. ಕಳ್ಸಕ್ಕೇನು ನಿಮ್ಗೆ? ಅವ್ನ ಹೆಂಗ್ ಕಳ್ಸ್ಬಿಟ್ರಿ? ಇಬ್ರು ಒಂದೇ ಕೇಸಲ್ಲಿ ತಾನೇ ಬಂದಿಲ್ಲಿ ಸಿಗಾಕೊಂಡ್ರದು. ಹಾ, ಅವ್ನ್ ಮಾತ್ರ ರಿಲೀಸ್ ಮಾಡ್ಬಿಟ್ರಿ, ನಾನು ಮಾತ್ರ ಇಲ್ಲಿಂಗೆ ಕೂರ್ಸ್ಕೊ ಕೂತಿದ್ದೀರಿ.
ಯಾಕೆ ಏನಾರು ಕಾಸು ಗೀಸು ಏನಾರು ಕೊಟ್ರಾ? ಹಾಗೆ ಬಿಸಿನೀರು ಹಾಕೊಂಡು ಹಜ್ಬಿಡ್ತೀನಿ ಕೋಳಿ ಅಜ್ಜಂಗೆ. ಬಾಯಿಗೆ ಬಂದಾಗ ಮಾತಾಡ್ತಿದ್ರೆ ನೀನು ಏನ್ ಅನ್ಕೊಂಡಿದ್ಯಾ? ಏನು ನಮ್ಮನೆ ನಿನ್ನ ಕಿತ್ತೋಗಿರೋಳು ಅನ್ಕೊಂಡಿದ್ಯಾ? ಮರ್ಯಾದೆ ಕೊಟ್ಟು ಮಾತಾಡೋದ್ ಕಲಿ ನೀನು. ಬೇರೆ ಪೊಲೀಸ್ ಹೆಂಗಾರು ಇರ್ಬೋದು, ಬಟ್ ನನ್ನ ಬಗ್ಗೆ ಏನಾದರೂ ಮಾತಾಡಿದ್ರೆ ಹೊಲ್ದುದ್ರಿಸ್ಬಿಡ್ತೀನಿ. ಸರಿಯಾಗಿ ತಲೆಗೆ ಬಿಟ್ರೆ ಕೆಂಪೆಳ್ನೀರು ಬಂದ್ಬಿಡ್ಬೇಕು. ಲೋಫರ್, ಏನೇ ನೀನು ದುರಂಕಾರದಿಂದ ಮಾತಾಡ್ತಾಳೆ, ಇನ್ನೂ ಕೊಬ್ಬಿಳ್ದಿಲ್ಲ ನಿನಗೆ ದುರಂಕಾರ. ಸರಿಯಾದ ಕೆಲಸ ಮಾಡ್ಬಿಡ್ತೀನಿ ಲೋಫರ್. ಏನ ಬಾಯಿಗೆ ಬಂದಂಗೆ ಮಾತಾಡ್ತಿದೀಯಾ? ಏನ್ ಅನ್ಕೊಂಡಿದೀಯಾ? ಓ, ನಿನ್ನ ಸಾಯ ಗಂಟೆ ಇಲ್ಲೇ ಇರ್ಸ್ಕೋಬೇಕು, ಗಲ್ಲಿಗೆ ಎರ್ಸ್ಬಿಡ್ಬೇಕು ನಿನ್ನ ಅಂತೇಳ. ಸುಮ್ಮನೆ ಇಲ್ಲಿ ಇರ್ಸ್ಕೊಳ್ಳೋದ್ ಬದಲು ನಿನ್ನ ಇರ್ಸ್ಕೊಂಡ್ರು ಸುಮ್ಮನೆ ವೇಸ್ಟಾಗಿ ನಿನಗೆ ಇಟ್ಟಾಕ್ತಂಗೆ ಇಲ್ಲಿ ನಿಲ್ಸ್ಕೊಂಡ್ರೆ ನಿನ್ನ ಸುಮ್ಮನೆ ಇಲ್ಲೆಲ್ಲ ಖರ್ಚು ಮಾಡ್ಕೊಂಡು ನಿನ್ನ ಇಲ್ಲಿ ಇರ್ಸ್ಕೊಂಡು ಹಣೆ ಬರ ಹಣೆ ಬರ ಬಂದ್ಬಿಡ್ತದೆ ನಮಗೆ. ಅದ್ಯಾವ ಹಣೆ ಬರ ನಮಗೆ? ನಿನ್ನ ಇರ್ಸ್ಕೊಳ್ಳೋ ಹಣೆ ಬರ. ಒಮ್ಮೆ ಗಲ್ಲಿಗೆ ಏರ್ಸ್ಬಿಟ್ರೆ ಸರಿಯಾಗ್ಬಿಡುತ್ತೆ ನಿನಗೆ, ಪರ್ಮನೆಂಟ್ ಸೊಲ್ಯೂಷನು. ಹ್ಞೂ, ಅದನ್ನೇ ಕಾಯ್ಕ ಕೂತಿದ್ದೀರಿ ಕಂತ ತಕಳಿ ಎಲ್ಲವ. ಎಲ್ಲ ನಮ್ಮ ಊರವ್ರು ಮಾತ್ರ ಹಂಗೆ ಆಡ್ತಾರೆ ಅಂತ ಅನ್ಕೊಂಡಿದ್ದೆ, ನೀವು ಹಿಂಗೆ ಆಡ್ಬಿಟ್ರಲ್ಲ. ನನ್ನ ಮೇಲೆ ಏನು ದ್ವೇಷವೋ ನಿಮಗೆ? ನಿಮ್ಮ ಆಸ್ತಿ ಅಂತಸ್ತು ಎಲ್ಲನ ತಗೊಂಡು ನಿಂಗಿ ನುಂಗಿ ನೀರು ಕುಡ್ದಾಕ್ಬಿಟ್ಟಿವನಲ್ಲ ನಾನು. ನಾನು ನಿಮ್ಮನ್ನ ಬೀದಿ ಪಾಲ್ ಮಾಡ್ಬಿಟ್ಟಿವನಲ್ಲ, ನಾನು ನಿಮಗೆಲ್ಲ ಅವಮಾನ ಎಲ್ಲ ಮಾಡ್ಬಿಟ್ಟಿವನಲ್ಲ, ಅದಕ್ಕೆ ನಾನು ನಿಮಗೆ ಮಾಡಬಾರ್ದು ಮಾಡಿವ್ನಲ್ಲ, ಅದಕ್ಕೆ ಆಯ್ಕಿಲ್ಲ ನಾನು ಕಂಡ್ರೆ. ದರಿದ್ರ ಮುಂಡೆ ನಮ್ಮ ಊರಲ್ಲೂ ಹಿಂಗೆ ನನ್ನ ಮುಖ ಕಂಡ್ರೆ ಆಯ್ಕಿಲ್ಲ. ನನ್ನ ಕಂಡ್ರೆಯ ಏನು ಮೈಯೆಲ್ಲ ಹುರಿ ಬಂದಂಗೆ ಆಡ್ತವೆ. ಈ ಪೊಲೀಸ್ ಸ್ಟೇಷನ್ಗೆ ಬಂದರೆ ಹಲ್ಲು ಹಂಗೆ, ಎಲ್ಲೆಲ್ಲಿ ಹೋದ್ರು ಹಂಗೆ ಮುಂಡೆವು ಎಲ್ಲವ. ನನ್ನ ಕಂಡ್ರೆ ಏನು ಹೆಂಗಾಡವು, ಮೈ ಮೇಲೆ ಏನು ಜಿಳ್ಳೆ ಬಿದ್ದಂಗೆ ಆಡ್ತವೆ ದರ್ದ ನನ್ನ ಮುಂಡೆವು. ಸರಿ, ನಾನು ಯಾವಾಗ ಬಿಡ್ತೀರಿ ಅದೇಳಿ ನೀವು? ನಿಮ್ಮ ಜೊತೆಗೆ ಮಾತಾಡೋದು ಬೇಡ, ಕತೆ ಆಡೋದು ಬೇಡ. ನಿಮ್ಮ ಜೊತೆ ಮಾತಾಡ್ಬಿಟ್ಟು ನನ್ನ ಕೋಪ ತಡೆಯಕ್ಕಾಗ್ದೇನೆ ನಾನು ಮಾತಾಡ್ಬಿಟ್ಟು ನಿಮ್ಮ ಕೈಲಿ ಉಗಿಸ್ಕೊಂಡು ಅದೇ ಹಾಕ್ಬೇಕು ಹಣೆ ಬರ. ಅದೆಲ್ಲ ಬೇಡ ಕತೆ. ಯಾವಾಗ ಬಿಟ್ಟಿರಿ ಅದು ಹೇಳಿ ಸಾಕೋ ಕತೆ. ಯಾವಾಗ ಬಿಟ್ಟಿರಿ ನನ್ನ? ಇನ್ನೂ ಎಷ್ಟು ದಿವಸ ಬೇಕು? ತಡ್ಕೋ ತಡ್ಕೋ, ಆತ್ರ ಬೇಡ. ಯಾಕೆ ಪಾಟಿ ಆತ್ರ ಪಡ್ತಿದ್ದಿ? ತಡ್ಕೋ ಒಸಿ ಒಸಿ, ಸಮಾಧಾನ ಇರಲಿ. ಅಲ್ಲ, ಸುಮ್ಮನೆ ನೀ ಬಿಡುವಂತ ತಕ್ಷಣ ಬಿಡಕತ್ತದ? ಅದಕ್ಕೂ ಇರ್ತವೆ ಪ್ರೊಸೆಸಿಂಗು ಆಳು ಮೂಳು ಅಂತ. ಎಲ್ಲ ನಿನ್ನ ಕಡೆಯಿಂದ ಬೇಲೆ ಬಿಟ್ಟಿಲ್ಲ, ನಿನ್ನ ಕಡೆಯಿಂದ ಬೇಲೆ ತಗೊಂಡಿಲ್ಲ, ನಿನ್ನೆಂಗೆ ಬಿಡಕ್ಕದದು? ಏನೇನು ಫೀಸ್ ಏನಾದ್ರು ಕಟ್ಬೇಕು ಅದನ್ನ ಕಟ್ಬಿಟ್ಟು ಬೇಲೆ ಆಮೇಲೆ ತಗೊಂಡು ಬಿಡ್ಸ್ಕೊಂಡು ಹೋಗಿ ಬಂದಾಗ ಅಟೆಂಡ್ ಮಾಡಿ. ಅದು ಬಿಟ್ಬಿಟ್ಟು ಇಲ್ಲಿ ಬಿಡು ಅಂದ್ರೆ ನಾನು ನಿಮ್ಮ ಅತ್ತೆ ಮಗಳ ಇಲ್ಲ ನಿಮ್ಮ ಅಕ್ಕ ತಂಗಿನ ನೀ ಕೇಳಿದ ತಕ್ಷಣ ಬುಟ್ಟಿ ಕಳ್ಸಕ್ಕೆ ಬೇಲ್ ತಗೊಂಡು? ಚೆನ್ನಾಗಿ ಮಾತಾಡ್ತಾಳೆ, ಮರ್ಯಾದೆ ಕೊಟ್ಟು ಮಾತಾಡು ನೀನು. ಮೊದಲು ಯಾವ ಸ್ಥಳದಲ್ಲಿ ಏನು ಮಾಡಿ ಬಂದಿದ್ದೀನಿ ಅನ್ನೋದನ್ನ ಜ್ಞಾಪನ ಇಟ್ಕೊ ನೀನು. ಬಾಯಿ ಬಂದಂಗೆ ಸಿಕ್ಕಿದ್ನೆಲ್ಲ ಮಾತಾಡಬೇಡ ನೀನು. ಏನು ಅನ್ಕೊಂಡಿದ್ದೀನಿ ನೀನು? ಹಾಂ, ಏನು ಅನ್ಕೊಂಡಿದ್ದೀ ಅಂತ ಏನು ಬಾಯಿಗೆ ಬಂದಂಗೆ ಮಾತಾಡ್ತಾ ಇದ್ದೀನಿ ನೀನು? ಯಾಕೆ ಮಾನ ಮರ್ಯಾದೆ ಇಲ್ವಾ ನಿನಗೆ? ಮೂರು ಕಾಸು ಮಾನ ಮರ್ಯಾದೆ ಅದೇ ಅಂದರೆ ಮರ್ಯಾದಿಂದ ಹೋಗೋ ಗಂಟ ತೆಪ್ಪಗಿರು. ಇಲ್ಲಿ ನಿನ್ನ ಆಟ ಪಾಠ ಎಲ್ಲ ತೋರ್ಸಕ್ಕೆ ಬರಬೇಡ ನೀನು. ಏನಾರು ತಪ್ಪು ಕಿಪ್ಪಿಸ್ಕೊಳಕ್ಕೆ ನಾಟಕ ಆಡೋದು, ಇಲ್ಲ ನಿನ್ನ ತಲೆಗೆ ಏನಾದ್ರು ಕೆಲಸ ಕೊಟ್ಕೊಂಡು ಇಲ್ಲಿ ಏನಾದ್ರು ಕಿತಾಪತಿ ಮಾಡ್ಕೊಳ್ಳೋದು ಅಂತೇನೆಲ್ಲ ಮಾಡಿದ್ರೆ ಸರಿ ಆಯ್ಕಿಲ್ಲ. ಇಂಥ ಆಟನ ನೀನು ಆಚೆ ಬಾರಿ ಆಡಿರ್ತಿದ್ದಿ, ನಮ್ಮ ಜೊತೆಗೆಲ್ಲ ಆಡೋಕ್ಕಾಗಲ್ಲ. ನಿನ್ನಂಥ ಗುಳ್ಳೆ ನರಿಗಳನ್ನ ನಾವು ಎಷ್ಟು ಜನ ನೋಡಿಲ್ಲ, ಎಷ್ಟು ಜನನೇ ನೋಡಿಲ್ಲ. ನಿನ್ನಂಥವ್ರನ್ನ ಬೇಕಾದಷ್ಟು ಜನ ನೋಡ್ಬಿಟ್ಟೀನಿ. ಇಷ್ಟು ದಿನದಲ್ಲೇ ಭಾರಿ ಜನ ನೋಡ್ಬಿಟ್ಟಿನಿ. ನಿನ್ನ ಆಟನೆಲ್ಲ ಇಲ್ಲಿ ತೋರ್ಸಕ್ಕೆ ಬರಬೇಡ. ಮರ್ಯಾದೆಯಿಂದ ತೆಪ್ಪಗೆ ಇರೋದ್ ಕಲೆ ನೀನು, ಜಾಸ್ತಿ ಹೆಗ್ರಾಡ್ಬೇಡ. ಇದೇನೋ ನಿಮ್ಮ ಅಪ್ಪನ ಮನೆಯಲ್ಲ, ನೀನು ಹೆಂಗ್ ಬೇಕೋ ಹಂಗೆ ಕುಣ್ಕೊಂಡು ತಿನ್ಕೊಂಡು ನಿಂತಿರಕ್ಕೆ. ಏನೋ ಭಾರಿ ಆರಾಮಾಗವಳೆ.
ನಿನ್ನ ನೋಡಿದ್ರೆ ಇಲ್ಲಿ ಪೊಲೀಸ್ ಸ್ಟೇಷನ್ಗೆ ಬಂದವಳಂಗಿಲ್ಲ, ಕಂಬಿ ಎಣ್ಸಕ್ ಬಂದವಳಂಗಿಲ್ಲ, ಯಾವುದೋ ಫಾರಿನ್ ಟ್ರಿಪ್ ಹಾಕಿರೋಳಂಗ ಆಡ್ತಿದ್ಯಾ ನೀನು. ನೀನು ಹೇಗ್ತಿದ್ ಬೆಂಕಿ ಯಾಕ ಮುಚ್ಕೊಂಡು ನಿಂತ್ಕಳೆ. ಅವತ್ತು ಕೊಟ್ಟಿದ್ದು ಸಾಕಾಗಿಲ್ಲ ಅನ್ಸ್ತದೆ ನಿನಗೆ. ಇನ್ನೊಂದು 2 ದಿನ ಹಾಕ್ಬೇಕಾಗುತ್ತೆ ಮೆಣಸಿಕಾಯಿ ಹೊಗೆ ನಿನಗೆ, ಜಾಸ್ತಿ ಹೆಗ್ರಾಡಿದ್ರೆ. ಓ ಆಗ್ತಿದ್ರಿ ಕಂತ ತಕಳಿ ಆಗ್ತವ. ನನಗಲ್ದೆ ಹೇಳೋರಿಲ್ಲ ಕೇಳೋರಿಲ್ಲ, ಬಿಟ್ಟು ಸಿಕ್ಕಿವನೆಲ್ಲ ಹಂಗೆ ತಾನೇ. ಬಿಟ್ಟು ಸಿಕ್ಬಿಟ್ರೆ ನಮ್ಮಂತೆಯವರು ಸಾಕು ನಿಮಗೆ, ಅದೇ ಕಾಯ್ಕ ಕೂತಿರ್ತಿದ್ರಿ. ನಮ್ಮಂತೆಯವರು ಒಂದು ಇಬ್ರು ಬಿಟ್ಟು ಸಿಕ್ಬಿಟ್ರೆ ನಿಮಗೆ ಅದೇ ಬೇಕಾದಷ್ಟು. ಹ್ಞೂ, ನಮ್ಮ ಜೊತೆ ಆಡ್ಕತಿದ್ದೀರಿ ನೀವು, ಆಡ್ಕೊಳ್ಳೋರ್ ಜೊತೆ ಆಡ್ಕತಿದ್ದೀರಿ ಅಷ್ಟೇ. ನಿಮ್ಮದೇ ಬೇರೆಯವ್ರ ತೋರಿಸಿ ಹೋಗಿ. ನಿಮ್ಮ ಕೆಲಸದಿಂದಲೇ ಎತ್ತಂಗೆ ಮಾಡಿರ್ತಾರೆ, ನಾವೇ ಅಮಾಯಕರು ಅಲ್ವಾ? ನಮ್ಮ ಜೊತೆಗೆ ನೀವು ಹಿಂಗೆ ಆಡ್ಕತಿದ್ದೀರಿ ಅಷ್ಟೇ ಯಾಕತ್ತೆ. ನಮ್ಮ ಜೊತೆಗೆ ಆಡ್ಕೊಳ್ಳಿ, ಎಷ್ಟು ಬೇಕೋ ಅಷ್ಟು ಆಡ್ಕೊಳ್ಳಿ ನಮ್ಮ ಜೊತೆಗೆ ನೀವು. ಬೇರೆಯವ್ರ ಜೊತೆಗೆ ಆಡಕ್ಕಾಯ್ಕಿಲ್ವಲ್ಲ, ನಿಮ್ಮ ಬುದ್ಧಿನೆಲ್ಲ ತೋರ್ಸಕ್ಕಾಯ್ಕಿಲ್ವಲ್ಲ. ಏಯ್, ಮರ್ಯಾದಿಂದ ಮಾತಾಡೆ. ಯಾರ ಜೊತೆಗೆ ಏನು ಆಟ ಆಡೋದು? ಏನು ಅನ್ಕೊಂಡಿದೀಯ ನೀನು? ಹಾ, ಏನು ಅನ್ಕೊಂಡಿದೀಯ ಅಂತ ಸರಿಯಾಗಿರಲ್ಲ ನೋಡು. ಇದೇ ಥರ ನೀನು ಆಡ್ತಾ ಇದ್ರೆ ಗ್ರಾಚಾರ ಬಿಡಿಸ್ಬಿಡ್ತೀನಿ, ಗ್ರಾಚಾರನ. ಏನ್ ನೋಡಿದ್ಯಾ, ಏನ್ ಮಾತಾಡ್ತಿರೋದು ನೀನು? ಅಲ್ಲ ಕಣ್ ಮೇಡಮ್ ಅವರೇ, ಇದೊಳೆ ಚೆನ್ನಾಗದೆ, ಇದೊಳೆ ಚೆನ್ನಾಗದೆ ಕಣ್ ಮೇಡಮ್ ಅವರೇ. ಅದಕ್ಕೆ ನಮ್ಮ ಮೇಲೆ ಹಿಂಗೆ ದಬ್ಬಾಳಿಕೆ ಮಾಡ್ತಿದ್ದೀರಿ ನೀವು. ನನ್ ಪರವಾಗಿ ಹೇಳೋರಿಲ್ಲ ಕೇಳೋರಿಲ್ಲ ಅನ್ಬಿಟ್ಟ ನಾನು ಆಗ್ಲಿಂದ ನೋಡ್ತೇನೆ. ಏನೇ ಈ ಪೊಲೀಸ್ ಸ್ಟೇಷನಲ್ಲಿ ಏನೇ ಆದ್ರೂ ನನ್ನ ಮೇಲೆ ಬರ್ತಿದ್ದೀರಿ, ಏನೇ ಮುಟ್ಟಿದ್ರು ನನ್ನ ಮೇಲೆ ಬರ್ತಿದ್ದೀರಿ. ಇನ್ನು ಪೊಲೀಸ್ ಸ್ಟೇಷನಲ್ಲಿ ಇನ್ನು ಯಾವುದೇ ಕೈದಿನೂ ಇಲ್ವಾ? ಏ, ನಾನು ಒಬ್ಳೆ ಇಲ್ಲಿರೋಳು? ಇದು ಯಾಕೆ ಹಿಂಗೆ ಆಡ್ತಿದ್ದೀರಿ ನೀವು? ಯಾಕೆ ಹಿಂಗೆ ಆಡ್ತಿದ್ದೀರಿ ಹೇಳಿ? ಇಲ್ಲೇ ನಾನು ಒಬ್ಳೆ ಹೇಳಿರೋದು? ಇಲ್ಲಿ ನೋಡ್ರಿ ಬೇಕಾದಷ್ಟು ಜನ ಅವ್ರೆ. ಇಲ್ಲಿ ಏನೇ ಆಗ್ಲಿ, ಒಂದು ಸಣ್ಣ ಪುಟ್ಟ ಏನೇ ವಿಚಾರ ಆಗ್ಲಿ ಎಲ್ಲಕ್ಕೂ ನನ್ನ ಮೇಲೆ ನನ್ನೇ ದೂಸಿಸ್ಕೊ ಬರ್ತಿದ್ದೀರಲ್ಲ. ಇದೊಳ್ಳೆ ಚೆನ್ನಾಗದೆ. ಏನೋ ಇಲ್ಲಿ ಇರಕ್ ಆಗ್ದಾನೆ ಏನೋ ತಪ್ಪಿಸ್ಕೊಳಕ್ ನೋಡ್ದೆ ಹಂಗ ಅನ್ಬಿಟ್ಟು ಇಲ್ಲಿರೋ ಕೆಲಸನೆಲ್ಲನೂ ನಾನೇ ಮಾಡೀನಿ ಅಂತ ಅರ್ಥ. ನಿಮ್ಮಂತವ್ರು ಇದ್ಬಿಟ್ರೆ ಅದೇಯ, ಯಾರೇ ತಪ್ಪು ಮಾಡಿದ್ರು ನಮ್ಮಂತವ್ರ ಮೇಲೆ ಹಾಕೊಂಡು ನಿಮ್ಮ ದೌರ್ಜನ್ಯ ತೋರಿಸ್ಬಿಡ್ತಿದ್ದೀರಿ. ಚೆನ್ನಾಗದೆ ಇದು, ಒಳ್ಳೆಯ ಚೆನ್ನಾಯ್ತವೆ. ನಾನೆಲ್ಲೋ ಪೊಲೀಸವ್ರು ನಂಗೆ ನ್ಯಾಯ ಕೊಟ್ಟಾರೇನೋ ಅಂದ್ರೆ ನನ್ನ ಮೇಲೆ ನನ್ನಂಗೆ ಅವನುವೇ ಇದು ಮಾಡವನೆ. ನನ್ನಂಗೆ ಅವನು ಒಂದು ದೊಡ್ಡ ತಪ್ಪು ಮಾಡ್ಬಿಟ್ಟು ಬಂದಿರೋದು. ಅವನ್ನ ಕಳ್ಸವ್ರೆ, ನನ್ನ ಹಿಡ್ಸ್ಕೊಂಡವ್ರೆ. ಇದ್ಯಾವ ನ್ಯಾಯ ಅಂತ ನಾನು ಕೇಳ್ತಿರೋದು. ಇದು ಕೇಳಕ್ ಹೋದ್ರೆ ನನಗೆ ಹಂಗೆ ಮಾಡ್ಬಿಡ್ತೀನಿ ಹಿಂಗೆ ಮಾಡ್ಬಿಡ್ತೀನಿ ಅಂತ ಬೆದರಿಕೆ ಬೇರೆ. ನನ್ನ ಪರವಾಗಿ ನಿಂತ್ಕೊಂಡು ಮಾತಾಡೋರು ಯಾರು ಇಲ್ವಲ್ಲ. ಅವ್ರ ಕಡೆಯವ್ರಾದ್ರೆ ನೀವೇನಾದ್ರು ಜಾಸ್ತಿ ಎಗರಾಡಿದ್ರೆ ಅವ್ನಿಗೇನಾದ್ರು ಹೆಚ್ಚು ಕಡಿಮೆ ಆದ್ರೆ ಅವ್ರು ಹೋಗಿ ನಿಮ್ಮ ಮೇಲೆ ಕಂಪ್ಲೇಂಟ್ ಕೊಟ್ಬಿಡ್ತಾರೆ. ಅದಕ್ಕೆ ಎದ್ರಕ ಬಿಟ್ಟು ಕಳಿಸ್ಬಿಟ್ಟಿದ್ದೀರಿ. ನನ್ಗಾದ್ರೆ ಹೇಳೋರು ಕೇಳೋರು ಯಾರು ಇಲ್ವಲ್ಲ, ಅದಕ್ಕೆ ನನ್ನ ಮೇಲೆ ನೀವು ಎಗರಾಡ್ತಿದ್ದೀರಿ ಅಷ್ಟೇ. ಯಾಕಂತ ಕಳಿ ಕಾಲ ಇರೋದೇ ಹಂಗೆ ತಾನೆ. ಸುಮ್ಮನೆ ನಾನು ಮಾತಾಡಿ ಏನು ಪ್ರಯೋಜನ ಇಲ್ಲ. ನಿನ್ನ ಹಾಗೆ ಸುಮ್ಮನೆ ಬಿಟ್ರೆ ಹಾಗಲ್ಲ ಕಣೆ, ನಿನಗೆ ಲಾಠಿ ರುಚಿ ತೋರಿಸ್ಬೇಕು, ಅವಾಗಲೇ ಗೊತ್ತಾಗೋದು. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೆಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.